ಮುರುಗಮಲ್ಲ ಗ್ರಾಮ ಪಂಚಾಯತಿಯಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ. ಅಕ್ರಮಗಳ ಬಗ್ಗೆ ಪ್ರಶ್ನಿಸಿದರೆ ಅಧ್ಯಕ್ಷರು ಕೇಸ್ ಹಾಕಿಸ್ತಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆನ್ಸರ್ ರವರ ಮೇಲೆ ಆರೋಪಗಳ ಸುರಿಮಳೆ. ಚಿಂತಾಮಣಿ ತಾಲೂಕು ಮುರುಗಮಲ್ಲ ಗ್ರಾಮ ಪಂಚಾಯತಿಯಲ್ಲಿ ನಡೆಯುತ್ತಿರುವ ಅಕ್ರಮಗಳ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಅಭಿವೃದ್ಧಿ ಅಧಿಕಾರಿ ಗ್ರಾಮಸ್ಥರ ಮೇಲೆ ಕೇಸ್ ದಾಖಲಿಸುತ್ತಾರೆ ಎಂದು ಸದರಿ ಗ್ರಾಮದ ರೋಹಿತ್, ನಾರಾಯಣಸ್ವಾಮಿ, ನಾಗರಾಜ್, ರಿಯಾಜ್ ಎಂಬುವರು ಗಂಭೀರ ಆರೋಪ ಮಾಡಿದ್ದಾರೆ. ಚಿಂತಾಮಣಿ ನಗರದಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಗ್ರಾಮ ಪಂಚಾಯತಿಯಲ್ಲಿ ನಡೆಯುತ್ತಿರುವ ಅಕ್ರಮಗಳ ಬಗ್ಗೆ ಕಂದಾಯ ಸಚಿವರಾದ ಕೃಷ್ಣಬೈರೇಗೌಡರವರಿಗೆ ಗ್ರಾಮಸ್ಥರು ಲಿಖಿತ ಮೂಲಕ ದೂರು ನೀಡಿದ ಹಿನ್ನೆಲೆಯಲ್ಲಿ ಸಚಿವರು ತನಿಖೆ ನಡೆಸುವಂತೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗೆ ಸೂಚಿಸಿದ್ದರು. ಆದರೆ ಅವರು ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸದೇ ಇರುವುದು ಎಷ್ಟರಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದ ಅವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ರವರು ಭ್ರಷ್ಟಾಚಾರ ಹಾಗೂ ಅಕ್ರಮಗಳ ಬಗ್ಗೆ ಧ್ವನಿ ಎತ್ತಿರುವವರನ್ನು ಬೆದರಿಕೆ ಹಾಕಿಸಿ ಅವರಿಗೆ ಹಣದ ಆಸೆ ತೋರಿಸಿ ಧ್ವನಿ ಎತ್ತಿದಂತೆ ತಡೆಹಿಡಿಯುವ ಕೆಲಸ ಮಾಡುತ್ತಾರೆ ಎಂದು ದೂರಿದರು. ಭ್ರಷ್ಟಾಚಾರ ಹಾಗೂ ಅಕ್ರಮಗಳ ವಿರುದ್ಧ ಪ್ರಶ್ನಿಸಿದವರ ಆಸ್ತಿಗಳ ಈ ಖಾತೆ ರದ್ದುಪಡಿಸುತ್ತೇನೆ ಎಂದು ಪಂಚಾಯತಿ ಅಧ್ಯಕ್ಷರು ಕಂದಾಯ ಸಚಿವರಿಗೆ ದೂರು ನೀಡಿರುವವರಿಗೆ ಬೆದರಿಸುತ್ತಾರೆ. ಪಂಚಾಯಿತಿಯಲ್ಲಿ ಪಂಚಾಯತಿ ಅಧ್ಯಕ್ಷರು ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ ಎಂದು ವಿವರಿಸಿದ ಅವರು, ಕೂಡಲೇ ಅಧ್ಯಕ್ಷರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತೊಲಗಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಯೂನಸ್, ಸಮೀವುಲ್ಲಾ, ತನ್ವೀರ್, ಅನ್ನು ಅಂಗೂರ, ಬುಂದಿ ನಾಗರಾಜ್ ಮತ್ತಿತರಿದ್ದರು.
ನನ್ನ ಹೆಸರು ರೋಹಿತ್, ಮುರುಗಮಲ್ಲ ಹೋಬಳಿಯಿಂದ ಗ್ರಾಮ ಯರಮಟ್ಪಲ್ಲಿ ಗ್ರಾಮದಿಂದ ಮಾತಾಡ್ತಿರೋದು. ಇದು ಇವತ್ತು ಮಾತಾಡೋ ವಿಷಯ ಏನಂದರೆ, ದಿನಾಂಕ ಹದಿನೈದು ಮೂರು ಇಪ್ಪತ್ನಾಲ್ಕರಂದು ನಾವು ಗ್ರಾಮ ಪಂಚಾಯಿತಿಗೆ ಸೇರಿರುವ ಮುರುಗಮಲ್ಲ ಗ್ರಾಮದಿಂದ ಯರಮಟ್ಪಲ್ಲಿ ಗ್ರಾಮದಲ್ಲಿ ಸರ್ವೆ ನಂಬರ್ ಹದಿನೇಳರಲ್ಲಿ ಜಮೀನಿಗೆ ರೋಡ್ ಇಲ್ಲದೆ ರಸ್ತೆನ ಮುಚ್ಚಿಬಿಟ್ಟಿರ್ತಾರೆ. ಸೊ ಅದರ ಸಲುವಾಗಿ ನಾವು ಸುಮಾರು ಗ್ರಾಮಸ್ಥರು ವಿಚಾರಿಸ್ಕೊಂತ ಇರ್ತಾರೆ, ಏನು ಮಾಡಬೇಕು, ಈ ಗ್ರಾಮದಲ್ಲಿ ಈ ಥರ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಈ ಪಂಚಾಯಿತಿಯಲ್ಲಿ ನಡೀತಿರೋ ಸುಮಾರು ಅಕ್ರಮಗಳನ್ನ ತಡೆಗಟ್ಟಬೇಕು, ನಾವೇನಾದ್ರೂ ಒಂದು ಕ್ರಮ ಕೈಗೊಳ್ಳಬೇಕಂತ ಹೇಳ್ಬಿಟ್ಟು ಒಂದಷ್ಟು ಗ್ರಾಮಸ್ಥರು ಸೇರಿ ನಾವು ಸನ್ಮಾನ್ಯ ಸಚಿವರಾದ ಕಂದಾಯ ಸಚಿವರಾದ ಕೃಷ್ಣ ಕೃಷ್ಣ ಬೈರೇಗೌಡ ಸಾಹೇಬರಿಗೆ ಏನು ಮಾಡ್ತೀವಿ, ಅವ್ರ ಜೊತೆಯಲ್ಲಿ ಅವ್ರದಲ್ಲದೆ ಡಿ ಸಿಗೆ, ಇ ಒಗೆ ಮತ್ತು ತಹಸೀಲ್ದಾರ್ ಸರ್ ಸೇರಿದಂತೆ ಈವರೆಗೂ ನಾವು ಒಂದು ಪತ್ರವನ್ನು ಬರಿತೀವಿ. ಸ್ವಾಮಿ, ಇಲ್ಲಿ ಗ್ರಾಮದಲ್ಲಿ ನಡೀತಾ ಇರೋದು ಸುಮಾರು ಅಕ್ರಮಗಳನ್ನು ತಡೆಗಟ್ಟಬೇಕು, ನಾವು ಗ್ರಾಮಸ್ಥರಿಗೆ ನಮ್ಮ ಕೈಲಿ ಆಗ್ತಾ ಇರಲ್ಲ, ಇದನ್ನೆಲ್ಲ ನಾವು ತಡೆಗಟ್ಟಲು ಸಾಧ್ಯವಿಲ್ಲ, ನೀವೇನಾದರೂ ಮಾಡಿ ಇದಕ್ಕೆ ತನಿಖೆ ಮಾಡಿ, ಇಲ್ಲಿರೋ ಗ್ರಾಮ ಗ್ರಾಮ ಪಂಚಾಯತಿಲಿರೋ ಅಧಿಕಾರಿಗಳು, ಅಧ್ಯಕ್ಷರಿಗೆ ಎಲ್ಲರಿಗೆ ತನಿಖೆ ಮಾಡಿ ನೀವು ಏನೋ ಒಂದು ದಾರಿಯನ್ನು ಕಂಡುಹಿಡಿದು ಇಲ್ಲಿ ನಡೀತಾ ಇರೋ ಅಕ್ರಮಗಳು, ಭ್ರಷ್ಟಾಚಾರಗಳನ್ನ ತಡೆಗಟ್ಟಬೇಕು ಅಂತ ಹೇಳ್ಬಿಟ್ಟು ನಾವೊಂದು ಪತ್ರಗಳನ್ನ ನೀಡ್ತೀವಿ. ಗ್ರಾಮಸ್ಥರು ಸುಮಾರು ಐವತ್ತು ಅರವತ್ತು ಜನ ಸೇರ್ಬಿಟ್ಟು ನೋಡ್ತೀವಿ, ದೌರ್ಜನ್ಯಗಳನ್ನ ತಡೀಲೇಬೇಕು ಅಂತ ಹೇಳ್ಬಿಟ್ಟು. ಆ ಸುಮಾರು ಆಮೇಲೆ ಆದ್ಮೇಲೆ ನಾಲ್ಕೈದು ತಿಂಗಳಾಗಿರುತ್ತೆ, ಆಲ್ಮೋಸ್ಟ್ ನಾವು ಮಾರ್ಚಲ್ಲಿ ಇದನ್ನ ನೀಡಿರ್ತೀವಿ ಸಾಹೇಬರಿಗೆ. ಅದಾದ್ಮೇಲೆ ಏನಾಗುತ್ತೆ ಅಂದ್ರೆ ಏನಾದ್ರು ಕಂದಾಯ ಸಚಿವರಿಗೆ.
ಯಾವ ಸಾಹೇಬ್ರಿಗೆ?
ಸೊ ಇದಾದ್ಮೇಲೆ ತನಿಖೆ ಮಾಡಿ ಅಂತ ನಾವು ನೀಡಿದ್ರೆ ಆ ಐದು ತಿಂಗಳ ನಂತರ ಈ ಅವರಿಂದ ನಮಗೆ ಬರುತ್ತೆ, ಈ ನೀವು ನೀಡಿರೋ ದಾಖಲೆಗಳು ಇಲ್ಲದೆ ಇರೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ, ಏಳು ದಿನಗಳಲ್ಲಿ ನೀವು ದಾಖಲೆ ಸಮೇತ ನಮಗೆ ಸಬ್ಮಿಟ್ ಮಾಡಬೇಕು ಏನು ಈ ಲೆಟರ್ನ, ಅದಕ್ಕೆ ನಾವು ಇದನ್ನ ಮಂಜೂರು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ. ನಾನು ಇ ಒ ಸಾಹೇಬ್ರಿಗೆ ಒಂದು ಪ್ರಶ್ನೆ ಮಾಡಲು ಇಷ್ಟಪಡ್ತೀನಿ. ಮಾನ್ಯ ಇ ಒ ಸಾಹೇಬ್ರೆ, ದಾಖಲೆಗಳನ್ನ ನಾವು ಯಾವ ರೀತಿ ಏಳು ದಿನಗಳಲ್ಲಿ ಕಲೆಕ್ಟ್ ಮಾಡೋಕ್ಕಾಗುತ್ತೆ? ಅಧಿಕಾರ ಅವ್ರ ಕೈಯಲ್ಲಿದೆ, ಅಧ್ಯಕ್ಷತನ ಕೂಡ ಅಧ್ಯಕ್ಷ ಅಧ್ಯಕ್ಷರ ಕೈಯಲ್ಲಿದೆ. ಅಂತ ಸಮಯದಲ್ಲಿ ನಮಗೆ ಅಧಿಕಾರಿಗಳು ಅವ್ರು ಮಾಡಿರೋ ತಪ್ಪುಗಳಿಗೆ ನಮಗೆ ಅಧಿಕಾರ ದಾಖಲೆಗಳನ್ನು ಏಳು ದಿನದಲ್ಲಿ ಕೊಡೋಕ್ಕಾಗುತ್ತಾ? ಎರಡನೇದೇನಂದ್ರೆ, ಹೋಗ್ಲಿ ಈ ಇ ಒ ಸಾಹೇಬ್ರೆ ಯಾವ್ದಾದ್ರು ಸಮಸ್ಯೆ ಬಂದ್ರೆ ಏಳು ದಿನಗಳು ಪರಿಹರಿಸ್ತಾರಾ ಯಾವ್ದಾದ್ರು ಅಂತ? ಇ ಒ ಸಾಹೇಬ್ರ ಅಧಿಕಾರ ಕೈಯಲ್ಲಿದ್ದಾಗಲೇ ಅವ್ರು ಪರಿಹರಿಸಕ್ಕೆ ಆಗದೆ ಇರುವಂತ ಅವಕಾಶದ ಸಂದರ್ಭದಲ್ಲಿ ಸಾಮಾನ್ಯ ಜನರಾದ ನಾವು ಒಬ್ಬ ಅಧಿಕಾರಿ ಮೇಲೆ ಮತ್ತು ಒಬ್ಬ ಅಧ್ಯಕ್ಷರ ಮೇಲೆ ನಾವು ದೂರನ್ನು ನೀಡಿದಾಗ ಯಾವ ರೀತಿ ಏಳು ದಿನಗಳಲ್ಲಿ ನಾವು ದಾಖಲೆಗಳನ್ನು ಕಲೆಕ್ಟ್ ಮಾಡೋಕ್ಕಾಗುತ್ತೆ? ಈ ಪ್ರಶ್ನೆಯನ್ನು ಎತ್ಕೊಂಡು ನಾವೇನ್ ಮಾಡ್ತೀವಿ, ಏಳು ಎರಡು ಎರಡು ದಿನ ತಿಂಗಳ ಕಾಲ ಸಮಯ ಬೇಕು ಸ್ವಾಮಿ ನಮಗೆ, ಎರಡು ತಿಂಗಳ ಕಾಲ ಕಾಲಾವಕಾಶ ಕೊಡಿ ನಾವು ದಾಖಲೆಗಳನ್ನ ಕಲೆಕ್ಟ್ ಮಾಡೋಕ್ಕೆ ಅಂತ ನಾವು ಪ್ರಶ್ನೆ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತೀವಿ ಹೋಗ್ಬಿಟ್ಟು. ಅದರಲ್ಲಿ ನಾವು ಹೇಳಿರೋದು ನೀವು ತನಿಖೆ ಮಾಡಿ ನಿಮ್ಮ ಕಡೆಯಿಂದ ನಮ್ಗೆ ಸೊಲ್ಯೂಷನ್ ಕೊಡಿ ಅಂತ ಹೇಳಿರೋದು ನಾವು. ಸೊ ನಮ್ಮ ಕೈಯಲ್ಲಿ ಆಗಿದ್ದ ಆಗದೆ ಇರೋದಕ್ಕೆ ನಾವು ನಿಮ್ಮ ಹತ್ರ ಬಂದಿದ್ದೀವಿ, ನೀವೇ ನಮ್ಮನ್ನು ಪ್ರಶ್ನೆ ಮಾಡಿ ಕೊಡಿ ಅಂದಾಗ ಎಲ್ಲಿಂದ ನಾವು ಕೊಡೋಕ್ಕಾಗುತ್ತೆ, ತರಕ್ಕಾಗುತ್ತೆ? ಅಧಿಕಾರ ನೀವು ಕೈಯಲ್ಲಿದೆ, ನೀವು ನಮ್ಗೆ ಪರಿಹಾರ ನೀಡಬೇಕಾಗಿರೋದು ಅಂತ ಹೇಳಿ. ಆದರೂ ಇದಿಷ್ಟೆಲ್ಲ ಆದ್ಮೇಲೆ ಅದಕ್ಕೆ ಕೂಡ ಸಹಕರಿಸಲ್ಲ. ಎರಡು ತಿಂಗಳು ಸಮಯಾವಕಾಶ ಬೇಕು ಸ್ವಾಮಿ ಕೊಡಿ ಅಂದ್ರೆ ಇದಕ್ಕೂ ಸಹಕರಿಸದೆ ಯಾವುದೇ ರೀತಿಯಲ್ಲಿ ನಾವು ಕೊಡಕ್ಕಾಗಲ್ಲ, ಎರಡು ತಿಂಗಳು ಸಮಯಾವಕಾಶ ಅಂತ ಹೇಳ್ಬಿಟ್ಟು ಹಾಕ್ತಾರೆ. ನಾವು ತನಿಖೆ ಮಾಡಿ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರು ಎರಡು ತಿಂಗಳ ಸಮಯಾವಕಾಶಕ್ಕೆ ಅವರು ತಿರಸ್ಕಾರ ಮಾಡಿಬಿಡ್ತಾರೆ. ಏಳು ದಿನಗಳಲ್ಲಿ ನಾವು ಮಾಡಿರುವಂತ ಪತ್ರಗಳಿಗೆ ಏಳು ದಿನಗಳ ಸವ ಸಮಯಾವಕಾಶ ಕೇಳ್ತಾರೆ ಒಂದು. ಎರಡನೇದು ಬಂದಿದೆ ನೆಕ್ಸ್ಟ್ ಸ್ಟೆಪ್ಪು, ನಿಮಗೆ ಎರಡು ತಿಂಗಳು ಸಮಯಾವಕಾಶ ಕೊಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಅರ್ಜಿಯನ್ನು ಕೊಡ್ತಾರೆ. ಆ ಅರ್ಜಿ ಬಂದ್ಬಿಟ್ಟು ಐವತ್ತೇಳು ಜನಕ್ಕೆ ಮೆನ್ಷನ್ ಮಾಡಿಕೊಟ್ಟಿರ್ತಾರೆ. ಇದರಲ್ಲಿ ಏನಾಗಿರುತ್ತೆ ಅಂದ್ರೆ ಒಂದು ಬ್ರಾಕೆಟ್ ಅಲ್ಲಿ ಮೆನ್ಷನ್ ಮಾಡ್ತಾರೆ ನೀಟಾಗಿ, ಏನಂತ ಮೂವತ್ತೆಂಟರಿಂದ ಬರೀ ಐವತ್ತೇಳು ಜನಗಳ ಐವತ್ತೇಳು ನಂಬರ್ಗೆ ಮಾತ್ರ ಈ ಲೆಟ್ರು ಸಂಬಂಧಪಟ್ಟಿರುತ್ತೆ ಅಂತ ಹೇಳ್ಬಿಟ್ಟು ರಿಟರ್ನ್ ನಾವು ಎರಡು ತಿಂಗಳ ಕಾಲಾವಕಾಶ ಕೊಡೋಕ್ಕಾಗಲ್ಲ ಅಂತೇಳಿ ಮೆನ್ಷನ್ ಮಾಡಿ ಮೂವತ್ತೆಂಟರಿಂದ ಐವತ್ತೇಳನೇ ನಂಬರ್ಗೆ ಮಾತ್ರ ಅಂತ ಈ ತರ ಕೊಟ್ಬಿಟ್ಟಿದ್ದೆ. ಇ ಒ ಸಾಹೇಬ್ರು ಏನ್ ಮಾಡ್ತಾರೆ, ಎಲ್ರಿಗೂ ಲೆಟರ್ಗಳನ್ನ ಐವತ್ತೇಳು ಜನಕ್ಕೆ ಲೆಟರ್ಗಳನ್ನ ಕೊಡ್ತಾರೆ. ಇದು ಯಾವ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ ಅಂತ ನಮಗೂ ಅರ್ಥ ಆಗೋದು. ಸೊ ನೀವು ಇದನ್ನ ಕೊಟ್ಟಿದ್ದಾದ್ಮೇಲೆ ನಾವೇನ್ ಮಾಡ್ತೀವಿ, ನಾವು ಲೆಟರ್ಗಳು ಕೊಟ್ಟಿರ್ತೀವಲ್ಲ ಕಂದಾಯ ಸಚಿವರಿಗೆ, ಸೊ ಆ ಸಮಯದಲ್ಲಿ ಇಮಿಡಿಯೇಟ್ ನಾಲ್ಕು ತಿಂಗಳಾಗಿದ್ದ ತಕ್ಷಣನೇ ಈ ಲೆಟರ್ಗಳು ಬಂದಿದ ತಕ್ಷಣನೇ ಈ ಪಂಚಾಯಿತಿಯಲ್ಲಿರುವ ಅಧ್ಯಕ್ಷರಾದ ಅನ್ಸರ್ ಖಾನ್ ಅಲಿಯಾಸ್ ಹಾಜಿ ಸಾಬ್ ಅವ್ರು ಏನ್ ಮಾಡ್ತಾರೆ, ಗ್ರಾಮಸ್ಥರಿಗೆ ಏನಾದರೂ ಮಾಡಿ ಹೆದರ್ಸ್ಬಿಟ್ಟು ಈ ದೂರುಗಳನ್ನು ವಾಪಸ್ ತಕ್ಕೋಬೇಕಂತ ಸಕ್ಷಮ ಪ್ಲಾನ್ ಮಾಡಿಕೊಂಡು ಪ್ರತಿಯೊಂದು ಗ್ರಾಮ ಯಾರ್ಯಾರು ಲೆಟರ್ಗಳ ಹಾಕಿದ್ದಾರೆ ಅವ್ರ ಹತ್ರ ಹೋಗಿ ಒಂದೊಂದು ಬೆದರಿಕೆ ಕೊಡ್ತಾರೆ. ಫಸ್ಟ್ ಏನಂತ ಹೇಳ್ತಾರೆ ಅವರು, ಹಣದ ಆಮಿಷ ಒಡ್ತಾರೆ, ನಿಮ್ಗೆ ಏನ್ ಬೇಕಾದ ಹಣ ಕೊಡ್ತೀನಿ, ಬಂದು ನೀವು ಹಾಕಿರೋ ದೂರನ್ನ ವಾಪಸ್ ತಗೊಂಡ್ಬಿಡಿ, ನಾವೇನಾದ್ರೂ ಒಂದು ಸೊಲ್ಯೂಷನ್ ಹುಡುಕ್ಬಿಟ್ಟು ನಿಮ್ಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಒಪ್ಪದ ಇರೋ ಗ್ರಾಮಸ್ಥರಿಗೆ ಏನ್ ಮಾಡ್ತಾರೆ, ಬೆದರಿಕೆ ನೀಡ್ತಾರೆ. ಏನೋ ನಿಮ್ಮ ಹತ್ರ ಇರೋ ಆಸ್ತಿಗಳನ್ನ ನಾನು ರದ್ದು ಮಾಡಿಸ್ತೀನಿ, ನಾನು ಅಧ್ಯಕ್ಷ ಸ್ಥಾನದಲ್ಲಿ ಕೂತಿದ್ದೀನಿ, ನನ್ಗೆ ಅಧಿಕಾರ ಇದೆ, ಇಲ್ಲ ಅಂದ್ರೆ ನೀವು ಕೆಲವು ಮುಸ್ಲಿಮ್ಗೆ ಒಂದು ಪದ್ಧತಿ ಇರುತ್ತೆ, ಏನಂದ್ರೆ ಸ್ಮಶಾನದಲ್ಲಿ ಸತ್ತ ಮೇಲೆ ಹೆಣ ಹೂಡಕ್ಕೂ ಅಲ್ಲಿ ಮಸೀದಿಯಿಂದ ಅವಕಾಶ ಕೊಡಬೇಕು. ಆ ಅವಕಾಶ ಕೊಡೋದಲ್ಲದೆ ಚಟ್ಟಕ್ಕೂ ಕೂಡ ಪರ್ಮಿಷನ್ ತಗೋಬೇಕು ಮಸೀದಿಯಿಂದಾನೆ, ಚಟ್ಟ ಕೊಡ್ಬೇಕಂದ್ರೆ. ನಾನು ಆ ಚಟ್ಟ ಕೊಡಲ್ಲ ನಿಮ್ಗೆ, ಇಲ್ಲ ಅಂದ್ರೆ ಸ್ಮಶಾನದಲ್ಲಿ ಜಾಗ ಕೊಡಲ್ಲ, ಸುಮಾರು ಈ ತರ ನಡೆದಿದ್ದಾವೆ, ನಾನು ನಿಮ್ಗೆ ಸೇರ್ಸೋಕ್ಕೂ ಬಿಡಲ್ಲ, ಯಾಕಂದ್ರೆ ನನ್ನ ಹತ್ರ ಅಧಿಕಾರ ಇದೆ ಅನ್ನೋ ತರ ಅಧಿಕಾರ ದುರುಪಯೋಗ ತಗೊಂತಾರೆ. ನೀವು ಕೊಡದೇ ಇದ್ದಲ್ಲಿ, ಇದಕ್ಕೂ ಒಪ್ಪದೇ ಇದ್ದಾಗ ಕೊನೆಗೆ ಕೊನೆ ಪಕ್ಷದಲ್ಲಿ ನಿಮ್ಮನ್ನು ರೌಡಿಗಳಿಂದ ಕರೆಸಿ ಓಡಿಸಿ ನಿಮಗೆ ನಿಮಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರುಗಳನ್ನು ಕೊಟ್ಟು ನಿಮ್ಗೆ ತೊಂದರೆ ಇಲ್ಲದ ಸಲ ತೊಂದರೆಗಳನ್ನು ಕೊಡ್ತೀನಿ ಅಂದಾಗ ಕೆಲವು ಗ್ರಾಮಸ್ಥರು ಆಗದೆ ಇರೋರು ಅವ್ರ ಜೊತೆಯಲ್ಲಿ ಹೋಗಿ ಪಾಪ ನೊಂದುಕೊಂಡು ಕೊಟ್ಟಿರ್ತಾರೆ. ಅದರಲ್ಲೂ ಕೆಲವರು ಒಂದು ವಾಪಸ್ ಕೂಡ ತೆಗೆದುಕೊಂಡಿದ್ದಾರೆ. ಈ ತರ ಹೇಳಿದಾಗ ಇನ್ನು ಕೆಲವು ದೃಢವಾಗಿರುವಂತ ಗ್ರಾಮಸ್ಥರು ಏನ್ ಮಾಡ್ತಾರೆ, ಯಾವ ಆಮಿಷಕ್ಕೂ ಒಡ್ಡದೆ, ಯಾವ ಬೆದರಿಕೆಗೂ ಒಡ್ಡದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅವರು ಮಾಡಿರುವಂತ ಕಾನೂನಿಗೆ ಕೈಕಟ್ಟು ಸೀದಾ ಪೊಲೀಸ್ ಠಾಣೆಗೆ ಹೋಗ್ಬಿಟ್ಟು ಅವ್ರ ಮೇಲೆ ದೂರು ನೀಡ್ತಾರೆ. ಸ್ವಾಮಿ ಹಿಂಗಾಗಿದೆ, ದಯವಿಟ್ಟು ನಮ್ಗೆ ಸಹಕರಿಸಿ, ನಮಗೆ ರಕ್ಷಣೆ ಕೊಡಿ ಅಂತ ಹೇಳ್ಬಿಟ್ಟು ಗ್ರಾಮ ಕಂಚಲಹಳ್ಳಿ ಪೊಲೀಸ್ ಠಾಣೆಗೆ ಹೋಗ್ಬಿಟ್ಟು ದೂರು ನೀಡ್ತಾರೆ. ಮತ್ತೆ ಕೆಲ ಗ್ರಾಮಸ್ಥರು ಈ ತರ ಎಲ್ಲ ಮಾಡಿದಾಗ ಅವ್ರ ಬೆದರಿಕೆಗೆ ಬಗ್ಗದೆ ಅವರು ಅವಾಚ್ಯ ಶಬ್ದಗಳಿಂದ ಬೈದ್ರು, ನಿಂದಿಸಿದ್ರು, ಜಾತಿ ನಿಂದನೆ ಮಾಡಿದ್ರು. ಹೋಗಿ ಕೊನೆಗೆ ಪೊಲೀಸ್ ಠಾಣೆಯಲ್ಲೇ ನಿಂತ್ಕೊಂಡು ನಾವು ಸಮಾಧಾನ ತಗೊಂತೀವಿ, ಮುಂದೆ ಏನಾಗುತ್ತೆ ಅಂತ ನೋಡ್ಬೇಕಾಗುತ್ತೆ. ಇದೆಲ್ಲ ಆದ್ಮೇಲೆ ಸೊ ಅನ್ಸರ್ ಖಾನ್ ಅಲಿಯಾಸ್ ಹಾಜಿ ಸಾಬ್ ಅವರಿಗೆ ಸೂಕ್ತ ವಿಚಾರಣೆ ತೆಗೆದುಕೊಂಡು ಅವರು ನೀಡಿರುವ ಈ ಬೆದರಿಕೆಗಳಿಗೆಲ್ಲ ನಮಗೊಂದು ಸಮಾಧಾನ ಕೊಟ್ಟು ಆ ಅಧ್ಯಕ್ಷ ಸ್ಥಾನದಿಂದ ಅವರಿಗೆ ರಾಜೀನಾಮೆ ಕೊಡಿಸ್ಬೇಕು ಅನ್ನೋದು ನಮ್ಮ ನಂಬಿಕೆ.
ಬೆದರಿಕೆಗಳ ಬೆದರಿಕೆಗಳು ಹಾಕಿ ಎಷ್ಟು ಬೆದರಿಕೆ
ಏನಾಗಿದೆ ಸರ್ ಬೆದರಿಕೆ
ಕಾಲ್ ಕಾಲ್ ರೆಕಾರ್ಡ್ ತೆಗೆದು ನೋಡ್ಬೋದಲ್ಲ.
ಸರ್? ಸುಮಾರು ಜನಕ್ಕೆ ಮಾತಾಡ್ಬೇಕು ಅಂತಾರೆ, ಕರೆಸ್ಕೊಂಡ್ಬಿಟ್ಟು ಈ ದರ್ಗಾ ಹತ್ರ ಒಂದು ಆಫೀಸ್ ಇದೆ, ಆಫೀಸಲ್ಲಿ ಬೆದರಿಕೆ ಮಾಡ್ತಾರೆ, ಇಲ್ಲ ರೋಡಲ್ಲಿ ಎಲ್ಲಾದ್ರೂ ಕರೆಸ್ಕೊಂಡು ಬೆದರಿಕೆ ಮಾಡ್ತಾರೆ.
ತನಿಖೆ.
ಡೈರೆಕ್ಟ್ ಆಗಿ ಮಾತಾಡಿದಂತೂ ಇಲ್ಲ ಯಾವುದು. ನಾವು ಕೇಳಿದ ಎರಡು ತಿಂಗಳು ಸಮಯ ಕೊಟ್ಟಿರೋರಲ್ಲ, ಅದರಲ್ಲಿ ಮೂವತ್ತೆಂಟರಿಂದ ಐವತ್ತೇಳು ನಂಬರ್ವರೆಗೂ ಈ ತರ ಇರುತ್ತೆ ಅಂತ ಹೇಳಿ ಇಪ್ಪತ್ತೊಂದು ಜನ ಮಾತ್ರ ಇರ್ತಾರೆ. ಅದರಲ್ಲಿ ನಾಲ್ಕೈದು ಜನ ರಿಟರ್ನ್ ತಗೊಂಡಿರ್ತಾರೆ ಕಂಪ್ಲೇಂಟ್ನ.
ಆ ಕಂಪ್ಲೇಂಟ್ ಯಾರು ರಿಟರ್ನ್ ತಗೊಂಡಿದಾರೋ ಅವ್ರಿಗೂ ಕನ್ಸಿಡರ್ ಮಾಡ್ತಾ ಇರಲ್ಲ. ಇವಾಗ ನಮ್ಮ ಸದ್ಯ ಪರಿಸ್ಥಿತಿಯಲ್ಲಿ ಈ ಇವ್ರು ಮಾಡ್ತಾ ಇರೋ ಅಕ್ರಮಗಳಿಗೆ ಯಾರೂ ತಡೆ ಹಿಡಿಯೋರಿಲ್ಲ. ನಾವು ಅಧಿಕಾರಿಗಳ ಹತ್ರ ಒಂದೇ ರಿಕ್ವೆಸ್ಟ್ ಮಾಡ್ಕೊಂತ ಇರೋದು, ಫಸ್ಟ್ ಇರೋ ಅಂತ ಅಧಿಕಾರಿಗಳಿಗೆ ತನಿಖೆ ಮಾಡಿ, ನಾವೆಲ್ಲ ಸಹಕರಿಸ್ತೀವಿ ತನಿಖೆಗೆ, ನಮಗೆ ದಾಖಲೆಗಳು ಕಲೆಕ್ಟ್ ಮಾಡಿ ಅಂದ್ರೆ ಅದು ತುಂಬಾ ಅಸಾಧ್ಯದ ಮಾತು. ಯಾಕಂದ್ರೆ ಎಲ್ಲ ಅವ್ರ ಕೈಯಲ್ಲಿರೋದ್ರಿಂದ ಸುಮಾರು ಆರ್ ಟಿ ಐಗಳು ಅಪ್ಲೈ ಮಾಡಿದ್ದೀವಿ. ಒಂದು ಆರ್ ಟಿ ಐಗೂ ಪ್ರಾಪರ್ ಆಗಿ ನಮ್ಗೆ ಆನ್ಸರ್ ಕೊಟ್ಟಿಲ್ಲ. ಎಲ್ಲ ಆರ್ ಟಿ ಐಗಳಿಗೆ ಈ ಕಾನೂನಲ್ಲಿಲ್ಲ, ಈ ಅಡಿಲಿಲ್ಲ, ಆ ಅಡಿಲಿಲ್ಲ ಅಂತ ಉತ್ತರ ಕೊಡ್ತಾರೆ. ನಾವು ಪ್ರಥಮ ಮೇಲ್ಮನೆಗೆ ಹೋದ್ರು ಅದೇ, ದ್ವಿತೀಯ ಮೇಲ್ಮನೆಗೆ ಹೋದ್ರೆ ಅದೇ ಆನ್ಸರ್ಗಳು ಬರ್ತಾ ಇದೆ. ಆದ್ರೆ ಅಲ್ಲಿ ಇದೇ ಅಧ್ಯಕ್ಷರು ರನ್ನಿಂಗ್ ಅಲ್ಲಿರುವಾಗ ಅವರು ಯಾವಾಗ ಡ್ಯೂಟಿಲಿದ್ದಾರೆ ಅವಾಗಿಂದನೂ ಈ ಸೊತ್ತು ಒಂದು ಈ ಸೊತ್ತು ಮಾಡಬೇಕಂದ್ರೆ ಅದಕ್ಕೆ ಸರ್ಟನ್ ಕಂಡೀಷನ್ಸ್ ಇದಾವೆ. ಆ ಕಂಡೀಷನ್ ಫಾಲೋ ಮಾಡ್ಬೇಕಂದ್ರೆ ಒಂದು ಈ ಸೊತ್ತಿಗೆ ಒಂದು ಸೈಡಿಗೆ ಒಂದು ರೋಡ್ ಇರಲೇಬೇಕು ಅಂತ ಮ್ಯಾಂಡೇಟ್ ಇದೆ. ರೋಡ್ ಇಲ್ಲದೆ ಇದ್ದಾಗ ಯಾವುದೇ ಕಣಿಕೆ ಸೊತ್ತು ಮಾಡ್ಬೋದು. ಈ ದಾಖಲೆಗಳಿಗೆ, ಈ ಕ್ರಯ ಪತ್ರಗಳಿಗೆ ಅವರು ನೀಟಾಗಿ ಈ ಸೊತ್ತು ಮಾಡಿರ್ತಾರೆ. ಹನ್ನೊಂದು ಸೈಟ್ಗಳಲ್ಲಿ ಮೂರು ಸೈಟ್ಗಳಿಗೆ ಮಾತ್ರ ರೋಡ್ ಇರುತ್ತೆ, ಮಿಕ್ಕಿ ಸೈಟ್ಗಳಿಗೆ ರೋಡ್ ಇರಲ್ಲ ಈ ಕ್ರಯ ಪತ್ರಗಳಿಗೆ. ಇದು ಯಾವ ರೀತಿ ಮಾಡಿದ್ರು ಅವರು, ಏನಕ್ಕೆ ಮಾಡಿದ್ರು, ಅವ್ರ ಪೀರಿಯಡ್ ಅಲ್ಲೇ ಆಗಿರುವಂಥದ್ದು ಈ ಸೊತ್ತುಗಳೆಲ್ಲ. ಇದೆಲ್ಲ ತನಿಖೆಗಳು ಮಾಡಕ್ಕೆ ನಮ್ಗೆ ಕೊಡ್ತಾರ? ನಾವ್ ಈ ಸೊತ್ತುಗಳು ಬೇಕು ಸ್ವಾಮಿ, ಹಾಕಿರೋದು ಕೊಡಿ ಅಂತ ಕೇಳಿದ್ರೆ ನಮ್ಗೆ ಆಧಾರಗಳಿಲ್ಲ. ಈ ಅಡಿಯಲ್ಲಿ ಬರಲ್ಲ, ಆ ಅಡಿಯಲ್ಲಿ ಬರಲ್ಲ ಕಾನೂನುಗಳು. ಸೊ ನಾವ್ ಯಾರ ಹತ್ರ ಹೋಗ್ಬೇಕು? ಅದಕ್ಕೆ ನಾವು ಅಧಿಕಾರಿಗಳ ಹತ್ರ ಮತ್ತೆ ಹ್ಮ್ ಸನ್ಮಾನ್ಯ ಕಂದಾಯ ಸಚಿವರು ಮತ್ತೆ ನಮ್ಮ ಮಿನಿಸ್ಟರ್ ಹತ್ರ ಪ್ರತಿಯೊಬ್ಬರ ಹತ್ರ ಬೇಡ್ಕೊಳ್ಳೋದೊಂದೇ, ಗ್ರಾಮಸ್ಥರಿಗೆ ನ್ಯಾಯ ದೊರಕಿಸ್ಕೊಡಿ. ಇರೋ ದಾರಿಗಳನ್ನ, ಸಮಾಧಿಗಳನ್ನೆಲ್ಲ ಈ ಸೊತ್ತುಗಳು ಮಾರಿ ಮಾರ್ಕೊಂಡ್ಬಿಟ್ರೆ ಯಾರಿಗೂ ಏನ್ ಬರಲ್ಲ. ತನಿಖೆ ಮಾಡಿ ತನಿಖೆ ಮಾಡಿ ಆ ತನಿಖೆಗಳಲ್ಲಿ ನಿಮ್ಗೆ ಆಧಾರಗಳು ಸಿಗದೆ ಇದ್ದಾಗ, ಸೂಕ್ಷ್ಮ ತನಿಖೆ ಮಾಡಿ ಆಧಾರಗಳು ಸಿಕ್ಕಿದಾಗ ನಮ್ಮ ಮೇಲೆ ಏನ್ ಆಕ್ಷನ್ ತಗೋಬೇಕು, ನಾವು ಎಲ್ಲದಕ್ಕೂ ಸಿದ್ಧವಾಗಿದ್ದೀವಿ.
ಇವಾಗ ಅನ್ಸರ್.
ಏಳು ಜನ ಇದರಲ್ಲಿ ಸಹಿ ಮಾಡಿದ್ರು. ರೆಸ್ಪಾನ್ಸ್ ಬರ್ತಾ ಇರೋದು ಬರೀ ಒಂದು ಹದಿನೇಳು ಹದಿನಾರು ಜನ ಇಂದಾನೆ. ಬೆದರಿಕೆ ಕೊಟ್ಟು ಇಷ್ಟು ಜನ ಟರ್ನ್ ಆಗಿದ್ದಾರೆ. ಮಿಕ್ಕಿರೋರು ನಾವು ಹೋಗಿ ತನಿಖೆ ಕೊಟ್ಟಿದ್ದೀವಿ. ನಾವು ಹೋಗಿ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಮಿಕ್ಕಿರೋರು ಹೇಳಿದ್ದೀವಿ, ಸರ್ ಈ ತರ ನಮ್ಗೆ ಬೆದರಿಕೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಬೆದರಿಕೆಗೆ ವಂಚನೆ ಆಗ್ಬಿಟ್ಟು ಹೇಳಿದ. ಅದರಲ್ಲಿ ಒಬ್ಬ ಹುಡುಗ ಹೇಳ್ದ, ನನಗೆ ಏನು ಆ ಇದು ಟೆಂಡರ್ ಕೊಡ್ತಾರೆ, ಚಾಪೆ ಗಿಲ್ಪೆಗಳು ಹಾಕೊಟ್ಟು ಟೆಂಡರ್ ಕೊಡ್ತಾನೆ ಅಂತ. ಸ್ವಚ್ಛ ಹೇಳ್ತೀನಿ, ಆ ಹುಡುಗನ್ಗೆ ಹೋಗಿ ನೋಡಿ, ಟೆಂಡರ್ ತಗೊಳ್ಳೋ ಅಂತ ಎಬಿಲಿಟಿ ಇದೆಯಾ ಇಲ್ಲ ಅಂತ ಹೇಳ್ಬಿಟ್ಟು. ನಾವು ಹೋಗಿ ಆ ಹುಡುಗನ್ ನೀನು ಟೆಂಡರ್ ಕೊಡಿಸ್ತೀನಪ್ಪ ಅಂತ ಹೇಳಿದೀವಲ್ಲ, ಸೊ ಟೆಂಡರ್ಗೆ ಅಮೌಂಟ್ ಕಟ್ಟುವಷ್ಟು ಎಬಿಲಿಟಿ ಆ ಹುಡುಗನಲ್ಲಿ ಇದೆಯಾ ಇಲ್ಲ ಅಂತ ಹೇಳಿ. ಯಾಕಂದ್ರೆ ಇದೆಲ್ಲ ಟ್ರೈನ್ ಅಪ್ ಮಾಡಿರೋದು ಅವ್ರಿಗೆ ಬೆದರಿಸ್ಕೊಟ್ಟು. ಒಂದು ತನಿಖೆ ನೀಟಾಗಿ ಮಾಡಿ ಆ ಹುಡುಗನ ತಗೊಂಡು ವಿಚಾರಿಸ್ಕೊಂಡು ಹೋಗಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ಅದರಲ್ಲೂ ಕೂಡ ಒಂದಷ್ಟು ಜನ ನಮಗೆ ಸಹಿ ಮಾಡದೇವರೇ ಬಂದಿದ್ದಾರೆ ಆ ಪ್ಲೇಸಲ್ಲಿ. ನಾನು ಅದನ್ನು ಪ್ರೂವ್ ಮಾಡೋದು. ಬಂದ್ ಮಾಡಿರುವಂಥ ದಾರಿ ಓಪನ್ ಮಾಡ್ಕೊಡ್ಬೇಕು ಯರಮಟ್ಪಲ್ಲಿ ಗ್ರಾಮ ಸರ್ವೆ ನಂಬರ್ ಹದಿನೇಳರಲ್ಲಿ. ಈ ನಡೀತಾ ಇರೋ ಅಕ್ರಮದಿಂದಾನೇ ಇವೆಲ್ಲ ಆಗ್ತಾ ಇರೋದು. ಒಂದ್ಸತಿ ಅಧಿಕಾರಿಗಳ ಮೇಲೆ ಜೊತೆಗೆ ಅಧ್ಯಕ್ಷರ ಮೇಲೆ ತನಿಖೆ ನಡೆಸ್ಬೇಕು. ನಮ್ಗೆ ತನಿಖೆ ಸೂಕ್ತ ತನಿಖೆ ಆಗ್ಬಿಟ್ಟು ಅವ್ರು ಮಾಡ್ತಾ ಇರೋ ಪ್ರತಿಯೊಂದನ್ನ ಆಚೆ ತೆಗಿಲೇಬೇಕು. ಇದೇ ನಮ್ಮ ಕಂಡೀಷನ್ ಮೇಲೆ, ಇದೇ ನಮ್ಗೆ ಬೇಕಾಗಿರೋದು. ಇನ್ನು ಇಲ್ಲೇ ಒಬ್ರು ಇದ್ದಾರೆ, ಇವ್ರನ್ನ ವಿಚಾರಿಸಿ ಒಬ್ರು ಇವ್ರು ಕಂಪ್ಲೇಂಟ್ ಕೊಡಿಸಿ ರಿಟರ್ನ್ ಬೆದರಿಕೆ ಹಾಕೊಂಡು ಮತ್ತೆ ರಿಟರ್ನ್ ಬಂದು ಇವ್ರು ಕಂಪ್ಲೇಂಟ್ ತಗೊಂಡಿದ್ದಾರೆ. ಅದರಲ್ಲಿ ಇವರು ಒಬ್ಬ ವ್ಯಕ್ತಿ, ಇನ್ನು ಸುಮಾರು ಜನ ಇದ್ದಾರೆ, ಅದರಲ್ಲಿ ಇವ್ರು ಇವಾಗ ಪ್ರೆಸೆಂಟ್ ಇದ್ದಾರೆ, ಇವ್ರನ್ನ ಪ್ರಶ್ನಿಸ್ಬೋದು.
ಮುರುಗಮಲ್ಲ
ನಮ್ಮ ಹೆಸರು ಎಂ ಎಸ್ ನಾರಾಯಣ ಸ್ವಾಮಿ ಅಂತ. ನಾವು ಗ್ರಾಮಸ್ಥರು. ನಾವು ಗ್ರಾಮಸ್ಥರಾಗಿದ್ದರಿಂದ ಇವರ ಮನೆ ಹತ್ರ ರಸ್ತೆ ಇಲ್ಲ ಅಂದ್ಬಿಟ್ಟು ಕೂಗಾಟಗಳು. ಆಗ ನಾವು ಹೋಗಿದ್ವಿ ಆ ಸಮಯಕ್ಕೆ. ಇವರು ಅಲ್ಲಿ ಯಾರೂ ಇರಲಿಲ್ಲ. ಮತ್ತೆ ಕರೆದ್ರು, ಏನಣ್ಣ ಇಷ್ಟು ಗಲಾಟೆ ಇದ್ವಿ, ಯಾರೂ ಬರಲಿಲ್ಲ ಅಂತ ಹೇಳಿದ್ರು. ಅಮ್ಮ ನಾವು ಬಂದಿದ್ವಿ, ನಿಮ್ಮ ನಮ್ಮನ್ನು ಗಮನಿಸಲಿಲ್ಲ ಅಂದರು. ಅಣ್ಣ ನಮ್ಮ ರಸ್ತೆ ಅಂತ ಮಾಡಿಬಿಟ್ಟಿದ್ದಾರೆ ಅಂತ ಕೇಳ್ಕೊಂಡು, ಏನು ಮಾಡಬೇಕಮ್ಮ, ನಮ್ಮಿಂದ ಏನು ಸಹಾಯ ಬೇಕು ಅಂತ ಕೇಳಿದ್ರು. ರಸ್ತೆ ಆಗಬೇಕಣ್ಣ. ಸರಿ, ಒಂದು ಸಹಿ ಮಾಡಿದ್ದು ನಿಜ, ಸತ್ಯ ಮಾಡಿದ್ವಿ. ಆದರೆ ಪಂಚಾಯತಿಯಲ್ಲಿ ಅಭಿವೃದ್ಧಿ ಕಾರ್ಯನೂ ಶೂನ್ಯ. ನಾನು ಪಂಚಾಯತಿ ಮೆಂಬರ್, ನಾನು ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ. ನಾನು ಮೆಂಬರು, ನನ್ನ ಹತ್ರ ಏನು ಕೂಲಿ ಮಾಡ್ಕೊಂಡು ತಿಂದರೆ ಉಂಟು, ಇಲ್ಲಾಂದರೆ ಇಲ್ಲ. ಆದರೆ ನಾಳೆ ವರ್ಷಕ್ಕೆ ಒಂದು ಕಾರಲ್ಲಿ ಹೋಗ್ತಾ ಇರ್ತೀನಿ ನಾನು. ಅದು ಇಲ್ಲಿಂದ ಬಂತು, ಅದು ತನಿಖೆ ಮಾಡಿ.
ಓಕೆ.
ಅನ್ಸರ್ ಖಾನ್ ಅವರು ಬಂದು ನಮ್ಮನ್ನು ಪ್ರಶ್ನಿಸಿದ್ರು, ನೋಡಪ್ಪ ಸೈನ್ ಹಾಕಿದ್ಯಾ, ನಾವೇನು ಅಕ್ರಮ ಮಾಡಿದ್ದೀವಿ ನಿಮ್ಗೆ ಗೊತ್ತಿದೆ, ಆದರೆ ತಹಸೀಲ್ದಾರ್ಗೆ ಒಂದು ರಿಕ್ವೆಸ್ಟ್ ಲೆಟರ್ ಕೊಡ್ತೀನಿ, ತಗೊಂಡು ಕೊಡು ಅಂತೇಳಿ. ನಾನು ಹೋಗಲ್ಲಪ್ಪ ಲೆಟ್ರಿಗೆ ತಗೊಂಡು ತಹಸೀಲ್ದಾರ್ ಹತ್ರ ಅಂತ ಹೇಳಿದೆ. ಅವ್ರೇನು ಹೇಳಿದ್ರು, ನಾಳೆ ಬೆಳಿಗ್ಗೆ ನಿಮ್ಗೇನಾದರೂ ಅನಾನುಕೂಲವಾದರೆ ನಮಗನ್ನೇನು ಕೇಳಬೇಡಿ ಅಂದರು. ಅದೇ ಅನಾನುಕೂಲ ಏನಾದ್ರು ಹೆಚ್ಚು ಕಮ್ಮಿ ಆಗಿತ್ತಂದರೆ ಅವರೇ ಕಾರಣ, ಇದು ಸತ್ಯ.
ನಮ್ಮ ಹೆಸರು ನಾಗರಾಜು, ನಮ್ಮ ಹೆಸರು ಮುರುಮಲ, ನಮ್ಮ ನಮ್ಮ ಗ್ರಾಮ ಮುರುಮಲ, ಚಿಂತಾಮಣಿ ತಾಲೂಕು ಚಿಂತಾಮಣಿ ತಾಲೂಕು ಮುರುಮಲ ಹೋಬಳಿ ಮುರುಮಲ ನಮ್ಮದು.
ನಿಮ್ಮ ಹೆಸರೇನು ಹೇಳಿ ಇನ್ನೊಂದ್ಸತಿ.
ನಾನು ವಾಲ್ಮೀಕಿ ಹೋಬಳಿ ಪ್ರೆಸಿಡೆಂಟ್. ನಾನು ನಾನು ನಲವತ್ತೈದು ವರ್ಷದಿಂದ ರಾಜಕೀಯ ಮಾಡಿ ನಾನು ಎಲ್ಲ ನೋಡ್ತೀನಿ. ಏನೋ ಅಷ್ಟೋ ಇಷ್ಟೋ ಕ್ಲೀನಾಗಿ ನಮ್ಮ ಪಟೇಲರಿದ್ದರು, ಅವರೆಲ್ಲ ಇದ್ದರು, ಎಲ್ಲ ಸರಿಯಾಗಿ ನಡ್ಕೊಂಡು ಹೋಗ್ತಾಯಿದ್ರು, ಏನೋ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ರು. ಇವಾಗ ಸ್ಟಾರ್ಟಿಂಗ್ ಆಗಿದ್ದೆ, ಏನಾಗಿದೆ, ನಾನೇ ನನ್ನ ಮೇಲೆ ಯಾರು ಬರೋಕ್ಕಾಗೋದಿಲ್ಲ, ನಾನೇ ಈ ಪಂಚಾಯತ್ಗೆ ಏಜೆಂಟು ಅನ್ನೋ ಅನ್ಸರ್ ಖಾನ್ ಆಯಿತಾ. ಇವಾಗ ಶುರುವಾಗಿರೋದು ಯಾವ ಯಾವುದ್ರಲ್ಲಿ ಅಂದರೆ, ಅಂಗೂರ ಭೂಮ ರಸ್ತೆ ಅವರು ಮೊದಲು ಅವರು ಸ್ವಂತ ಜಮೀನು ಸಮಾಧಿ ಎಲ್ಲ ಇದೆ, ಅದಕ್ಕೆ ಈ ಸುತ್ತು ಈ ಸುತ್ತು ಎಲ್ಲ ಮಾಡಿ ಅವ್ರಿಗೆ ರಸ್ತೆ ಎಲ್ಲ ಬಂದ್ ಮಾಡಿಬಿಟ್ಟಿದ್ದಾರೆ. ಬಂದ್ ಮಾಡಿ ಇವಾಗ ರಸ್ತೆ ಹೋಗುವುದು ಹೆಂಗೆ ಬರೋದು ಹೆಂಗೆ? ಅದಕ್ಕೋಸ್ಕರ ಈ ಮಾತಾಡೋರು ಯಾರು ಇಲ್ಲ ಅಂತಕ್ಕೋಸ್ಕರ ಯಾವ್ಯಾವ ಸಿಕ್ಕಿದ್ರೆ ಅವೆಲ್ಲ ತಿಂದ್ಬಿಡ್ತಾ ಇರೋದು ತಿಂದ್ಬಿಡ್ತಾ ಇರೋದು. ಈ ಸುತ್ತು ಮಾಡಿದ್ರೆ ಎರಡು ಸಾವಿರ ಹೇಳಿದ್ರೆ ಐದು ಸಾವಿರ ಹೇಳ್ತಾರೆ ಈ ಸುತ್ತಿಗೆ. ಆ ಇದು ಪಾಪ ಅವ್ರು ಬಂದಿರ್ತಾರೆ, ದೂರದಿಂದ ಸೈಡ್ ತಗೊಂಡಿರ್ತಾರೆ, ಈ ಸುತ್ತು ಮಾಡಿಬಿಟ್ಟು ತಗೊಂಡ್ಬಿಡ್ತಾರೆ. ಆ ಸಮಾಧಿಗೆ ಯಾರನ್ನ ದೇವಸ್ಥಾನಕ್ಕೆ ಈ ಸುತ್ತು ಮಾಡ್ತಾರಾ? ಈ ಸುತ್ತು ಕಂದಾಯ ಕೊಡ್ತಾರಾ?
ಎಲ್ಲ ನೋಡಿದ್ದೀರಾ ತಾವು? ನಿಮ್ಗೆಲ್ಲ ಗೊತ್ತಿದೆಯಾ? ನಮ್ಮ ಚಂದ್ರಮೌಳೇಶ್ವರ ದೇವಸ್ಥಾನ ಇದೆ ಮೇಲೆ, ಅವರು ಕಂದಾಯ ಕಟ್ಟಬೇಕಪ್ಪ, ನೀವು ಇಷ್ಟು ಪಂಚಾಯತಿಯಿಂದ ಇಷ್ಟು ಮಾಡಿಕೊಟ್ಟಿದ್ದಾರೆ, ಸುತ್ತು ನೂರು ಅಡಿ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಕಂದಾಯ ಕಟ್ಟಿ ಅಂದರೆ, ಅಪ್ಪ ದೇವಸ್ಥಾನಕ್ಕೆ ಕಂದಾಯ, ಸಮಾಧಿಗಳಿಗೆ, ದೇವಸ್ಥಾನಗಳಿಗೆ, ಹಿಂದೂ ಮುಸ್ಲಿಂ ಬಾಂಧವರಿಗೆ ದರ್ಗಾ ಇದೆ ನಮ್ಮ ಹತ್ರ, ಅವರಿಗೆಲ್ಲ ಕಂದಾಯ ಕಟ್ಟೋ ರೂಲ್ಸ್ ಇಲ್ಲ, ಈ ಸುತ್ತು ಮಾಡೋಕ್ಕೆ ರೂಲ್ಸ್ ಇಲ್ಲ. ಅದು ಹೆಂಗೆ ಮಾಡಿದ್ರು ಅವರು ಈ ಸುತ್ತು? ಅನ್ಸರ್ ಖಾನ್ ಇದ್ದುಕೊಂಡು ಅನ್ಸರ್ ಖಾನ್ ಮುಖಾಂತರ ಧೈರ್ಯವಾಗಿ ಮಾಡಿರುವುದು ಇವರು. ಯಾರು ಒಳಗೆ ಪಂಚಾಯತಿಯವರು ಮಾಡಿರುವುದು. ಅದಕ್ಕೋಸ್ಕರ ಹೀರೋ ಇವಾಗ ನಾನೇ ಹೀರೋ, ಪಂಚಾಯತಿ ಹೀರೋ ಅನೇ ಯಾರು ಕೆಲಸ ಮಾಡೋರು. ಅವ್ರಿಗೇನು ಬೇಕು? ದುಡ್ಡು ಬೇಕು. ಅನ್ಸರ್ ಖಾನ್ ಅವ್ರಿಗೆ ದುಡ್ಡು ಬೇಕು. ಈ ಅನ್ಸರ್ ಖಾನ್ ಬಂದ ಟೈಮ್ನಿಂದ ಇವಾಗ ಅಕ್ರಮ ನಡೀತಾವೆ, ಯಾರಿಗೂ ಮೂಲ ಸಿಗ್ತಾ ಇಲ್ಲ. ಅವನು ಅವನ ಮೂರು ಮಾತುಗಳೆಲ್ಲ ಅವನ ಶಾಟಕ್ಕೆ ಇಟ್ಕೊಂಡು ಬಿಟ್ಟಿದ್ದಾರೆ. ಆಯಿತಾ? ಇವಾಗ ನಮಗೇನು ಊರು ಸ್ವಚ್ಛವಾಗಬೇಕು, ಊರು ಚೆನ್ನಾಗಿ ಆಗಬೇಕು. ನಮ್ಮ ಹಿಂದೂ ಮುಸ್ಲಿಂ ಬಾಂಧವರು ಅಣ್ಣ ತಮ್ಮಂದರಾಗಿದ್ದೀವಿ, ನಾವು ಅಣ್ಣ ತಮ್ಮಂದರಾಗಿ ಇರಬೇಕು. ಇವಾಗ ನಡೀತಾ ಇರುವುದು ರೋಡಿಂದ ಸ್ಟಾರ್ಟ್ ಆಗಿರೋದು, ಅಂಗೂರ ಬೋಮ ರೋಡಿಂದ ಶುರುವಾಗಿರೋದು. ಇವಾಗೆಲ್ಲ ಮೇಲೆ ಆಚೆ ಬರ್ತಾ ಇದೆ, ಅವರಿಗೆಲ್ಲ ದಡ ಬಂದಿದೆ. ಅವನು ಈ ಒಂದು ಅನ್ಸರ್ ಖಾನು ಧೈರ್ಯ ಕೊಡ್ತಾ ಇದ್ದಾನೆ ಪಂಚಾಯತಿಯಲ್ಲಿ, ನಾನಿದ್ದೀನಿ, ನೀವ್ಯಾರು ಭಯ ಬೀಳಬೇಡಿ, ನಂದೇ ಪಂಚಾಯತಿ, ನಂದೇ ಮನೆ ಇದು, ಪಂಚಾಯತಿ ಎಲ್ಲ ನಮ್ಮದೇ. ಒಂದು ಪಂಚಾಯತಿ ಮೆಂಬರ್ ಆದರೆ ಒಂದು ಕಾನ್ಸ್ಟಿಟ್ಯೂಂಟ್ಗೆ ತಂದೆ ತಾಯಿ ಇದ್ದಂಗೆ ಆಯ್ತಾ? ನೀವು ದುಡ್ಡು ಕೊಟ್ಟಿರ್ತೀರಿ ನೀವು, ಅದು ಯಾರು ಕಣ್ಣು ಕಾಣಿಸೋದಿಲ್ಲ. ಆ ಓಟ್ ಹಾಕ್ಬೇಕಂದ್ರೆ ಒಂದು ಓಟ್ ಆಗಿದ್ರೆ ಒಂದು ಕೋಟಿ ರೂಪಾಯಿ, ಲಕ್ಷ ರೂಪಾಯಿ ಅದಕ್ಕೆ ವಿಲುವು ಏನು ಸರ್? ಆ ವಿಲುವು ನೀವು ನೀವು ಗೊತ್ತು ಮಾಡ್ಕೊಂಡಿದ್ದೀರಾ? ಇಲ್ಲ. ಗೆದ್ದು ಬಿಟ್ಟಿದ್ದೀವಿ, ನಾನೇ ಅನ್ಸರ್ ಖಾನ್, ನಾನೇ ನಾನೇ ಹೇಳ್ತೀನಿ, ಅವ್ರಿಗೂ ಹೇಳ್ತೀನಿ.
ಇರಿ ಇರಿ, ಸಿಂಪಲ್ ಆಗಿ ಹೇಳ್ಬೇಕು, ಅಷ್ಟೆಲ್ಲ
ನಾನೇನು ಹೇಳೋದು ಹೇಳ್ತೀನಿ ನಾನು. ಇನ್ನ ಟೈಮ್
ಹೇಳ್ತೀನಿ, ಇವಾಗ
ಹೇಳ್ಕೊಂಡಿದ್ರೆ ಆಗಲ್ಲ.
ಜಾಸ್ತಿ ಇದೆ, ನಾನು ಹೇಳ್ತೀನಿ.
ನಿಮ್ಗೆ ಹೇಳ್ತೀನಿ, ನೀವು ಹೇಳ್ಬೇಕು ಸರ್.
ಅವ್ರ ಮೇಲೆ ಖರ್ಚು ಜಾಸ್ತಿ ಇದೆ, ಮಾಡ್ತೀನಿ.
ಪಂಚಾಯತ್ ಆಫೀಸಲ್ಲಿ ಸರ್, ಯಾಕೆ ಪಂಚಾಯತ್ ಆಫೀಸಲ್ಲಿ ಪಕ್ಕದಲ್ಲಿ, ಪಂಚಾಯತ್ ಆಫೀಸ್ ಪಕ್ಕದಲ್ಲಿ ಯರಗೋಟೆ ನಿಮ್ಮ ಹೆಸರೇನಪ್ಪ, ಪುಣ್ಯವತಿ ಅಮ್ಮ ಚೇರ್ಮನ್ ಇದ್ರು.
ನಾನು ಬೇರೆ ಮಾಡ್ತೀನಿ.
ಒಂದು ಬಿಲ್ಡಿಂಗ್ ಆರ್ಡರ್ ಬಂತು. ಆ ಆರ್ಡರ್ ಬಂದು ಆಯ್ ಇರುವವರೆಗೂ ಎಲ್ಲ ಕಟ್ಟಡ ಪಾಯ ಆಯಿತು, ಕಮ್ಮಿ ಕಟ್ಟರು ಕಟ್ಟರು. ಆಮೇಲೆ ಅನ್ಸರ್ ಖಾನ್ ಬಂದರು, ಅದಕ್ಕೆ ಬಿಲ್ಲೇ ಕೊಟ್ಟಿಲ್ಲ. ಇಂಥ ಅಕ್ರಮ ನಡೀತಾ ಇದೆ ಸರ್. ದಯವಿಟ್ಟು ನೀವು ಪತ್ರಕರ್ತರು ನಮ್ಮ ನಮ್ಮ ಮೇಲೆ ಬೇಜಾರು ಬೀಳಬೇಡಿ. ನಾವೆಲ್ಲ ಅಣ್ಣ ತಮ್ಮಂದರಾಗಿದ್ದೀವಿ, ಅಣ್ಣ ತಮ್ಮಂದರು ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು. ನಮ್ಮ ಊರು ಕ್ಲೀನ್ ಮಾಡಿ ಎಲ್ಲ ನಮ್ಮ ನಮ್ಮ ಅಣ್ಣ ತಮ್ಮಂದ್ರು ಇದ್ದಂಗೆ ಮಾಡಿ ಸರ್, ದಯವಿಟ್ಟು.
ಮಂಡಲ ಪಂಚಾಯತಿ ರಿಯಾಜ್ ಖಾನ್, ರಿಯಾಜ್ ಸಾಬ್ ನನ್ನ ಹೆಸರು. ನಾನು ಆ ಲೇಔಟಲ್ಲಿ ಮನೆ ತೊಗೊಂಡಿದ್ದೀನಿ. ನನಗೆ ದಾರಿ ಇಲ್ಲ, ನಾನು ದಾರಿಗೆ ಓಡಾಡ್ತಾ ಇದ್ದೀನಿ. ನನಗೆ ದಾರಿ ಕೊಡಿ ಅಂತ ಕೇಳ್ತಾ ಇದ್ದೀನಿ. ದಾರಿ ಕೊಡಿ ಅಂತ ಕೇಳಿದ್ರೆ ನನ್ನ ಮೇಲೆ ಎಫ್ I R book ಮಾಡಿ ನನಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಯಾರು? P D O P D O sir complaint ಮಾಡಿದ್ದಾರೆ. ಆ ಕಂಪ್ಲೇಂಟಲ್ಲಿ ನಾವು ಹದಿನೈದು ದಿವಸ ಊರು ಬಿಟ್ಟು ಹೋಗ್ಬಿಟ್ಟಿದ್ರು. ಮತ್ತೆ ಬೇಲ್ ತೊಗೊಂಡು ನಾವು ಬಂದಿದ್ದೀವಿ. ಆ ಕೇಸ್ ನಡೀತಾ ಇದೆ. ನಾವು ಏನು ಪಿ ಡಿ ಒಗೆ ಯಾವ ಊರು ಅಂತ ನಾವು ಕೇಳಲಿಲ್ಲ, ಯಾವ ಯಾವ ಊರು ನೀವು ಅಂತ ನಾವು ಮಾತಾಡಿಲ್ಲ, ಹೊಡೆದಿಲ್ಲ. ಸುಮ್ಮ ಸುಮ್ಮನೆ ಹೋಗಿ ಕೇಸ್ ಹಾಕಿ ನಮ್ಮ ಮೇಲೆ ಈ ಥರ ನಮಗೆ ಬಲವಂತರ ಮಾಡ್ತಾಯಿದ್ದಾರೆ, ಇದು ಕಷ್ಟ ಕೊಡ್ತಾಯಿದ್ದಾರೆ. ಅದು ನಮಗೆ ರೋಡ್ ಬೇಕು ಅಷ್ಟೇ, ಬೇರೆ ನಮ್ಗೆ ಏನು ಬೇಕಾಗಿಲ್ಲ. ರೋಡ್ ಕೊಡಿ.
ರಸ್ತೆ ಕೇಳಿದ್ದೆ.
ಕಟ್ಸಿದ್ರು ಅವರು.
ಈಗ ನೀವು
ಇದೆ.
ಈಗ ಏನು ರಸ್ತೆ ಅಡ್ಡ ಏನು
ನಾಲ್ಕು ದಾರಿ ಇದೆ, ನಾಲ್ಕು ರಸ್ತೆ ಇದೆ. ಅದರಲ್ಲಿ ಒಂದು ಒಂದು ರಸ್ತೆ ನಮ್ಮ ನಮ್ಮ ಹೋಗೋದು ರಸ್ತೆನೇ ಬಂದ್ ಮಾಡಿದ್ದಾರೆ.
ಏನಿದೆ ಅಲ್ಲಿ ಬಂದ್ ಮಾಡಿ?
ಏನು ಸುಮಾರು ಇದು ಇದೆ, ರೋಡ್ ಇದೆ,
रोड है, रोड है.
ಹಾಂ,
ರೋಡ್ ಇದೆ. ನಾವು ಮೂವತ್ತು ವರ್ಷದಿಂದ ಓಡಾಡ್ತಾ ಇದ್ದಾರೆ ಅಲ್ಲಿ. ರೋಡ್ ಇದೆ.
ಹೋಗ್ಬೋದಲ್ಲ ಈಗ? ಇವಾಗ ಹೋಗ್ಬೋದಲ್ಲ ನೀವು?
ಹಾಂ, ಇವಾಗ ಹೋಗ್ಬೋದು. ಇವಾಗ ಇವಾಗ ಚೆಕ್ ಬಂದ್ ಮಾಡಿಬಿಟ್ಟಿದಾರಲ್ಲ.
ಕಲ್ಲಾಕ್ಬಿಟ್ಟಿದ್ದಾರೆ ಅವರು.
ಯಾರು?
ಇವರು ನಜಾ ಬಟ್ಟು ಅಲ್ಲಿ ಜಾಗ ತಗೊಂಡಿರೋ ನಾಗರಾಜ ಅಂತ ಅವರೆಲ್ಲ ಚೆಕ್ ಬಂದು ಮಾಡಿಬಿಡ್ತಾರೆ. ನಮ್ಗೆ ಹೋಗೋಕ್ಕೆ ದಾರಿ ಇಲ್ಲ ಅಲ್ಲಿ.
ಮುಳ್ಕುಂಬಿ ಅಂತ ಹೇಳಿ.
ಮುಳ್ಕಂಬಿ ಹಾಕಿದ್ದಾರೆ.
ಹ್ಮ್, ಹಂಗೆ ಹೇಳ್ಬೇಕು ಸ್ಪಷ್ಟವಾಗಿ.
ఆ, మంజు బిల్ మంజు.
ಅಲ್ಲಿ ಹಾಕಿದ್ದಾನೆ ಮಂಜು ಜಗನು, ಅವನು ಫಿಕ್ಸ್ ಮಾಡ್ಕೊಂಡಿದ್ದಾನೆ. ನಮ್ಗೆ ದಾರಿನೇ ಇಲ್ಲ ಹೋಗೋಕ್ಕೆ.
ಮಂಜು ಅಂದ್ರೆ ಯಾರು?
ಯಾರು ಮಂಜು ಅಂದ್ರೆ ಎಷ್ಟು ಜನ ಇರ್ತಾರೆ?
మంజు బిల్ కలెక్టర్ బిల్.
ಮಂಜು ಅಂದ್ರೆ ಯಾರು?
Bill collector.
ಹಾಂ, ಹಂಗೆ ಹೇಳ್ಬೇಕು. ಓಕೆ.
మేము ఫస్టే చెప్తామే, దీంట్లో మండలంలో ఇక్కడ రోడ్డు ఉంది అని చెప్పి. వాళ్ళు రోడ్డు వీళ్ళు జగా తీసుకొని వచ్చారు అజ్మతుల్లా అని. ఈ రోజు పెట్టి తీసుకోండి అని చెప్తుంది. నజాగా నజాకి చెప్తుంది, ఈ రోడ్డు ఉంది, మా రోడ్డు ఇసి పెట్టి మీరు జాగా తీసుకోండి అని చెప్తుంది. దౌర్జన్యంగా వచ్చిందే జనాలకంతా నిలబెట్టి రోడ్డు పనిచేసేసి ఇన్స్పెక్టర్ దాకా పోతుంది, పెద్ద పెద్ద మినిస్టర్లు దాకంతా పోయినాము. వాళ్ళంతా చెప్పిండారు రోడ్డు ఉంది అని. మళ్ళీ వీళ్ళు పోయి రివర్స్ ఇచ్చి మాకు రోడ్ లేదని చెప్పి మా గురించి వాళ్ళు మాట్లాడారు. ఏమన్నా హెచ్చు కಮ್ಮಿ అయితే మా ఫ్యామిలీ కానీ రియాజ్ ఫ్యామిలీ కానీ వీడు వచ్చిండే వాళ్ళకి ఫ్యామిలీకి ఏమన్నా అయితే అన్సర్ ఖాన్ జవాబుదారి.